ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ RCB ಮಾಡಿರುವಂಥ ಮಿಸ್ಟೇಕ್ಗಳಲ್ಲಿ ಇದೊಂಥರ ಮೇನು ಕ್ರೂಷಿಯಲ್ ಮಿಸ್ಟೇಕ್. ಯಾಕಪ್ಪ ಅಂತ ಹೇಳಿದರೆ, ಈ ಪ್ಲೇಯರ್ಸ್ಗಳನ್ನು ಯಾಕೆ RCB ಇನ್ನೂ ಆಟಾಡಿಸ್ತಿಲ್ಲ? ಯಾಕಪ್ಪ ಅಂತ ಹೇಳಿದ್ರೆ, ಈ ಪ್ಲೇಯರ್ಸ್ಗಳನ್ನ ಬಿಟ್ಟದಾದರೆ ಆಪ್ಷನಲ್ಲಿ ಯಾಕೆ ಪರ್ಚೇಸ್ ಮಾಡಬೇಕಾಯಿತು? ಇವ್ರನ್ನ ಬೆಂಚಲ್ಲಿ ಕೂಡಿಸೋದಾದರೆ ಆಡಿಸ್ದಂತೆ ಪ್ಲೇಯರ್ಸ್ಗಳನ್ನ ಮತ್ತೆ ಯಾಕೆ ಆಡಿಸ್ಬೇಕು? ಅವ್ರಂಥರ ಒಂದು ಕಡೆ ಬರ್ತಾರೆ, ಇಕ್ಕಿಸ್ಕೊಳ್ತಾರೆ, ಹೋಗ್ತಾರೆ, ಅದರಲ್ಲೂ ಓವರ್ ಕೂಡ ಕಂಪ್ಲೀಟ್ ಮಾಡಲ್ಲ. ಈ ಪ್ಲೇಯರ್ಸ್ಗಳನ್ನ ಒಂದು ಕಡೆ ಬೌಲಿಂಗ್ ಅಥವಾ ಒಂದು ಕಡೆ ಬ್ಯಾಟಿಂಗ್ ಯಾವುದಾದ್ರೂ ಒಂದಂತೂ ಸ್ಟ್ರಾಂಗ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ನಮ್ಮ RCB ಸೋತಿರೋದು ಒಂದೇ ಮ್ಯಾಚ್ ಆದರೂ ಕೂಡ ಅದೊಂಥರ ಎಲ್ಲ ಪ್ಲೇಯರ್ಸ್ಗಳಿಗೂ ಕೂಡ ಈ ರೀತಿ ಬೆಸ್ಟ್ ಟೀಮ್ನ ಇಟ್ಕೊಂಡು ಈ ರೀತಿ ಸಿಕ್ಕಾಪಟ್ಟೆ ಅಜೀಬಾಗಿ ಸೋಲೋದು ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳಿಗೆ ಬೇಜಾರಾಗುತ್ತೆ. ಅದರಲ್ಲಂತೂ ಫ್ಯಾನ್ಸ್ಗಳಂತೂ ಸುಮ್ಮನೆ ಇರೋದೇ ಮಾತೇ ಇಲ್ಲ. ಅದಕ್ಕೆ ನಮ್ಮ RCB ಈ ಪ್ಲೇಯರ್ಸ್ಗಳನ್ನ ಯಾಕೆ ಒಂದು ಕಡೆ ಮೂಲೆಯಲ್ಲಿ ಬೆಂಚಲ್ಲಿ ಕೂಡಿಸ್ಕೊಳ್ತದೆ? ಒಂದು ಕಡೆ ಒಂದು ಚಾನ್ಸರು ಕೊಟ್ಟೆ ಕೊಡ್ಬೇಕು. 2-3 ವರ್ಷಗಳಿಂದ ಕೂಡ ಬೆಂಚ್ಗೊಂದು ಕಾವು ಕೊಡ್ತಾ ಇರೋದಲ್ಲ, ಅವ್ರು ಒಂದು ಚಾನ್ಸರು ಕೊಟ್ಟು ನೋಡಿದ್ರೆ ನಮ್ಮ RCBಗೆ ಅವ್ರು ಯಾವ ರೀತಿ ಕಾಂಟ್ರಿಬ್ಯೂಷನ್ನ ಕೊಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಅದು ಯಾವ ಪ್ಲೇಯರ್ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಯಾರಪ್ಪ ಅಂತ ಹೇಳಿದ್ರೆ, ಎಸ್ MANOJ BANDAGE. ನಾನು ಮಾತಾಡ್ತಿರೋದು ಡೈರೆಕ್ಟಾಗಿ ಬರೋದಾದ್ರೆ MANOJ BANDAGE ಅವ್ರ ಬಗ್ಗೆನೇ ಮಾತಾಡ್ತಿರೋದು. ನಿನ್ನೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಾಕೆ ರಸಿಕ್ ಸಲಾಮ್ ತಂದರು ಅಂತ ಕ್ವಶನ್ ಇದು ನಂದು. ಯಾಕಪ್ಪ ಅಂತ ಹೇಳಿದ್ರೆ, ಅವ್ರಿಗೆ ಯಾಕೆ ತರಬೇಕಾಗಿತ್ತು? MANOJ BANDAGE ತೆಗೆದುಕೊಂಡ್ರೆ ಒಂದು ಕಡೆ ಪೇಸ್ ಅಟ್ಯಾಕ್ ಆಯ್ತು, ಆಯ್ತಪ್ಪ ಪೇಸ್ಗೆ ಅಲ್ಲಿ ಮೇನ್ ಸ್ಟ್ರೆಂತ್ ಇತ್ತು ಅಂತ ಹೇಳಿದ್ರೆ ರಸಿಕ್ ಸಲಾಮ್ದವ್ರಿಗೆ ಯಾವ ರೀತಿ ಇಕ್ಕಿಸಿದ್ರು, ಜಾಶ್ ಹಜಲ್ವುಡ್ ಅವ್ರಿಗೆ ಯಾವ ರೀತಿ ಇಕ್ಕಿದ್ರು? ನಿನ್ನೆ ಒಂದು ಬ್ಯಾಡ್ ಡೇ ಅಂತ ತಿಳ್ಕೊಬೋದು, ಆದರೂ ಕೂಡ ರಸಿಕ್ ಸಲಾಮ್ದವ್ರಿಗೆ ಯಾಕೆ ನಿನ್ನೆ ತಂದರು ಅನ್ನೋದೇ ಮೇಜರ್ ನನ್ನ ಕ್ವಶನ್ನು. ಅವ್ರಿಗೆ ತರೋ ಬದಲು ಅವರೊಂದು ಬೌಲಿಂಗ್ ಅದು ಕೂಡ 3 ಓವರ್ ಏನೋ 30-40 ರನ್ನೇನೋ ಇಕ್ಸ್ಕೊಂಡಿದ್ದಾರೆ ನಿನ್ನೆ ಕೂಡ. MANOJ BANDAGE ಅವ್ರನ್ನ ತಂದಿದ್ರೆ ಒಂದು ಕಡೆ ಬ್ಯಾಟಿಂಗ್ ಸ್ಟ್ರಾಂಗ್ ಆಗ್ತಿತ್ತು. MANOJ BANDAGE ಅವರಂತೂ ಚಿನ್ನಸ್ವಾಮಿ ಅಂತ ಬಂದರೆ ಅವ್ರು ಸ್ಟ್ಯಾಟ್ ನೋಡ್ತಾ ಇದ್ರೆ ಸಾಕು, ಚಿನ್ನಸ್ವಾಮಿಲಿ ಬೆಸ್ಟ್, ಅವ್ರು not out ಹಾಕೊಂಡು ಉಳಿದಿರೋದೇ ಹೆಚ್ಚು, ಆ ರೀತಿ ಗೇಮ್ಗಳನ್ನು ಫಿನಿಶ್ ಮಾಡಿದ್ದಾರೆ. ಅವ್ರನ್ನ ತರ್ಬೋದಾಗಿತ್ತು. ಒಂದು ಕಡೆ ಬ್ಯಾಟಿಂಗ್ ಸ್ಟ್ರಾಂಗ್ ಆಗ್ತಿತ್ತಾ, ಒಂದು ಕಡೆ ಬೌಲಿಂಗಲ್ಲೂ ಕೂಡ ಒಂದು 2ರಿಂದ 3 ಓವರ್ ಇಕ್ಕಿಸ್ಕೊಂಡು ಕೂಡ 40 ರನ್ ಹೊಡೆಸ್ಕೊಳ್ಳಿ. ಇವರು ಅದೇ ರೀತಿ ಬ್ಯಾಟಿಂಗ್ ಆಟ ಆಡ್ತಿದ್ರಲ್ಲ MANOJ BANDAGE ಅವರು, ಅವ್ರನ್ನೇ ತರಬೇಕಾಯ್ತು ನಮ್ಮ RCB ಅಂತ. ಅದರಲ್ಲಿ ಒಂದು ಮೇನ್ ಮಿಸ್ಟೇಕ್ ಮಾಡಿದ್ದು ಇಂಪ್ಯಾಕ್ಟ್ ಪ್ಲೇಯರ್ ರೂಲಲ್ಲಿ. ಎಸ್ ರಸಿಕ್ ಅವ್ರು ಬಂದದ್ದೇನೋ ಮೇಜರ್ ನಾವು ವಿಕೆಟ್ ಆಗೋದಾದ್ರೆ ಎಲ್ಲ ಫ್ಯಾನ್ಸ್ಗಳು ಅದೇ ರೀತಿ ತಿಳ್ಕೊಳ್ತಾರೆ. ಆದರೂ ಕೂಡ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಬೇಕಲ್ಲ. ರಸಿಕ್ ಸಲಾಮ್ದವ್ರು ಬರ್ದೇ ಇದ್ದರೆ ನಮ್ಮ RCBಗೆ 9 ತನಕ ಬ್ಯಾಟಿಂಗ್ ಪೊಸಿಷನ್ ಆಗ್ತಿತ್ತು. MANOJ BANDAGE ಅವರು ಬರೋ ತನಕ ಕೂಡ ಅಲ್ಲಿ ಮೇಲ್ಗಡೆ ಬಂದವರೆಲ್ಲ ಹೊಡಿಬೋದಾಗಿತ್ತು ಅಂತ ನನ್ನ ಭಾವನೆ. ಹೌದು, ಅವ್ರಿಗೂ ಒಂಥರ ಪ್ರೆಷರ್ ಇಲ್ಲಾಗಿತ್ತು. ನೆಕ್ಸ್ಟ್ ಕೂಡ ಬ್ಯಾಟ್ಸ್ಮನ್ ಇದ್ದಾರೆ, ನಾವು ಕೂಡ ಸಲೀಸಾಗಿ ಆಟ ಆಡ್ಬೋದು, ಅವ್ರ ಮೇಲೆ ಪ್ರೆಷರ್ ಇರುವುದಿಲ್ಲಾಗಿತ್ತು. ಆದರೆ ಇಲ್ಲಿ ರಸಿಕ್ ಸಲಾಮ್ದವ್ರನ್ನ ತಂದ್ಕೊಂಡು ನಮ್ಮ RCB ಅದೊಂದು ಥಾಟ್ನ ಕ್ಲಿಯರ್ ಮಾಡ್ಕೊಳ್ಬೇಕು. ಇಂಪ್ಯಾಕ್ಟ್ ಆಗಿ MANOJ BANDAGE ಅವ್ರನ್ನ ಆ್ಯಡ್ ಮಾಡ್ಕೊಂಡ್ರೆ ಒಳ್ಳೇದಾಗ್ತಿತ್ತು. ಸುಯಶ್ ಶರ್ಮಾ ಅವ್ರು ಇಲ್ಲ, ಹೌದು, ನೆಕ್ಸ್ಟ್ ಮ್ಯಾಚಲ್ಲಿ ನನ್ನ ಪ್ರಕಾರ ಸುಯಶ್ ಶರ್ಮಾ ಅವ್ರು ಬರ್ತಾರೆ. ಕರೆಕ್ಟಾಗಿ ಸ್ಪಿನ್ ಪಿಚ್ ಅಲ್ಲ ಆಗದೇ ಇರೋ ಕಾರಣ ರಸಿಕ್ ಸಲಾಮ್ನ ತಂದಿರೋದು ಅಂತ 100% ಅನಿಸ್ತಾ ಇತ್ತು. ನನ್ನ ಅಂದಾಜು ಪ್ರಕಾರ MANOJ BANDAGE ಅವ್ರನ್ನ ತರ್ಬೋದಾಗಿತ್ತು. ಅವ್ರು ಸ್ಟ್ಯಾಟ್ ನೋಡ್ತಾ ಇದ್ರೆ ಮೇನ್ ಆಗಿ ಬ್ಯಾಟಿಂಗಲ್ಲಿ ಫಿನಿಶಿಂಗ್ ಒಂದು, ಪೇಸು ಮಿಡಲ್ ಪೇಸರ್ ಅವರು ಮೀಡಿಯಂ ಪೇಸರ್ ಆಗಿರೋದ್ರಿಂದ ಈ ಲೀಸ್ಟ್ ಎ ಮತ್ತು T20ಯಲ್ಲಿ 20, 14 ವಿಕೆಟ್ಸ್ಗಳ ಲೆಕ್ಕ ಹೊಡೆದಿದ್ದಾರೆ. ಸ್ಟ್ರೈಕ್ ರೇಟ್ ಕೂಡ 144, 150ರ ಅಬೌವ್ ಇದೆ T20ಯಲ್ಲಿ ಕೂಡ. ಅವ್ರನ್ನ ತರ್ಬೋದಾಗಿತ್ತು. ಬೆಂಚ್ಗೊಂದು 2-3 ವರ್ಷಗಳಿಂದ ಅವ್ರಿಗೊಂದು ಕಾವು ಕೊಡಲಿಕ್ಕೆ ನಮ್ಮ RCB purchase ಮಾಡಿ ಏನಂತ ಗೊತ್ತಿಲ್ಲ. ಬೇರೆ ಟೀಮ್ ಆದರೂ ಪಿಕ್ ಮಾಡ್ತಿತ್ತು ಅಥವಾ ಅವ್ರು ಆರಾಮ್ ಮಲ್ಲೆ ಕಡೆ ಮನೆ ಕಡೆ ಯಾರು ಇರ್ತಿದ್ರು. ಇಲ್ಲಿ ನಮ್ಮ RCB ಕರ್ಕೊಂಬಂದ್ಕೊಂಡು ಖಾಲಿ ಬೆಂಚಿಗೆ ಯಾಕೆ ಕಾವು ಕೊಡಬೇಕು ಅನ್ನೋದು ನನ್ನ ಕ್ವಶನ್ ಮಾರ್ಕು. ಒಂದಾರು ಚಾನ್ಸ್ ಕೊಡಲೇಬೇಕು ನಮ್ಮ RCB. ಈಗ ವಾಂಖೇಡೆದಲ್ಲಿ ಸುಯಶ್ ಶರ್ಮಾ ಅವ್ರು ಬಂದರು ಕೂಡ ನೆಕ್ಸ್ಟ್ ಮತ್ತೆ ಚಿನ್ನಸ್ವಾಮಿಲಿ ಆಗ್ತಾ ಇದ್ರೆ ಚಿನ್ನಸ್ವಾಮಿಲಿ ಒಂದಾರು ಚಾನ್ಸ್ ನನ್ನ 100% ಕೊಡಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅಲ್ಲಿ ಮೇನಾಗಿ ದೇವದತ್ ಪಡಿಕಲ್ ಅವರು ಅಥವಾ ದೇವದತ್ ಪಡಿಕಲ್ ಅವ್ರನ್ನ ಕೂಡಿಸ್ಬೇಕು. ಒಂದು ಮ್ಯಾಚ್ ಆಟ ಆಡಲಿಲ್ಲ ಅಂತ ಅಲ್ಲ, ದೇವದತ್ ಪಡಿಕಲ್ ಅವ್ರನ್ನ ಕೂಡಿಸಲ್ಲ, ಆದರೂ ಕೂಡ ಇಲ್ಲಿ ರಸಿಕ್ ಸಲಾಂ ತರೋ ಬದಲು ಅಥವಾ ಸುಯಶ್ ಶರ್ಮಾ ಅವ್ರನ್ನೇ ತರ್ಬೋದಾಗಿತ್ತು ಅಥವಾ ಮನೋಜ್ ಭಾಂಡಗೆ. ನನಗೆ ರಸಿಕ್ ಸಲಾಂ ತಂದದಂತೂ ಕರೆಕ್ಟಾಗಿ ಅನಿಸ್ಲಿಲ್ಲ. RCB major mistake ಮಾಡಿರೋದು ಅದರಲ್ಲಿ. ಬ್ಯಾಟಿಂಗ್ ಅದು ಸ್ಟ್ರಾಂಗ್ ಮಾಡ್ಕೊಂಡು ಹೋಗಬೇಕಾಗಿತ್ತು ಮೊನ್ನೆ ಮ್ಯಾಚಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ? ನನ್ನ ಪ್ರಕಾರ ಮನೋಜ್ ಭಾಂಡಗೆ ಅವ್ರನ್ನ ತರಬೇಕಾಗಿತ್ತು ನಮ್ಮ RCB GT ಮ್ಯಾಚಲ್ಲಿ. ನೆಕ್ಸ್ಟ್ ಬರಬಹುದು ಒಂದು 2ರಿಂದ 3 ಮ್ಯಾಚ್ನ ಒಳಗೆ ಮನೋಜ್ ಭಾಂಡಗೆ ಅವರು ಪ್ಲೇಯಿಂಗ್ 11 100% ಇರ್ತಾರೆ ಅಂತ RCB chance ಕ್ರಿಯೇಟ್ನ ಮಾಡುತ್ತೆ 100% ನನ್ನ ಪ್ರಕಾರ ಅನ್ನಿಸ್ತಾರೆ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ RCB major ಆಗಿ ಮನೋಜ್ ಭಾಂಡಗೆ ಅವ್ರಿಗೆ ಚಾನ್ಸ್ನ ಕೊಡಲೇಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಮೇಜರ್ ಆಗಿ 100% ಕೊಡುತ್ತೆ. ಯಾರನ್ನಾದ್ರೂ ಇಟ್ಕೊಳ್ಳಿ, ಯಾರನ್ನಾದ್ರೂ ಹೆರಗಿಡ್ಲಿ, ಮನೋಜ್ ಭಾಂಡಗೆ ಒಂದು ಚಾನ್ಸ್ ಅಥವಾ 2 ಚಾನ್ಸ್ ಅಂತ 100% ಮ್ಯಾಚಲ್ಲಿ ಕೊಡಲೇಬೇಕು ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಮನೋಜ್ ಭಾಂಡಗೆ ಅವ್ರ ಬಗ್ಗೆ ನಾನು ಮಾತಾಡಿದ್ದಾಯ್ತು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ.